Hi all, welcome to our YouTube channel. So ಇವತ್ತಿನ welcome ನಾನು ಇಲ್ಲಿ ಮಾಡಿದ್ದೀನಿ. ಬಟ್ ನಾವಿವಾಗ ಎಲ್ಲಿ ಹೋಗ್ತಿದ್ದೀವಿ, ಏನು ಮಾಡ್ತಿದ್ದೀವಿ ಎಲ್ಲನೂ ನಾನು ಹೇಳಲ್ಲ. ಇಲ್ಲೊಬ್ಬರು ಸ್ಪೆಷಲ್ ಪರ್ಸನ್ ನಮ್ಮ ಜೊತೆಗಿದ್ದಾರೆ, ಅವ್ರು ಹೇಳ್ತಾರೆ. ನಿಮಗೆ ಮುಂದೆ ನೋಡ್ತಾ ನೋಡ್ತಾ ಗೊತ್ತಾಗತ್ತೆ. ಅಲ್ಲಿವರೆಗೂ ಈ ಬ್ಯೂಟಿಫುಲ್ ವ್ಯೂನ ನೋಡಿಕೊಂಡು ವಿಡಿಯೋ ಎಂಜಾಯ್ ಮಾಡಿ. ನಾವು ಆಲ್ಮೋಸ್ಟ್ ನಮ್ಮ ಡೆಸ್ಟಿನಿನ ರೀಚ್ ಆಗಿದ್ದೀವಿ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ, ಇಟ್ಸ್ ಹಾಲು ರಾಮೇಶ್ವರ ದೇವಸ್ಥಾನ. ಸೊ ನಮ್ಮ ಫ್ಯಾಮಿಲಿ ಎಲ್ಲರಿಗೂ ರಜಾ ಇತ್ತು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಫ್ರೈಡೇ ಹಾಲು ರಾಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಹಾಲು ರಾಮೇಶ್ವರ ದೇವಸ್ಥಾನ ನಾನು ತುಂಬ ಚಿಕ್ಕವಳಿದ್ದಾಗ, like almost 10-15 years back ನಾನು ದೇವಸ್ಥಾನಕ್ಕೆ ಹೋಗಿದ್ದಿದ್ದು. ಅದಾದಮೇಲೆ ಈಗಲೇ ದೇವಸ್ಥಾನ ವಿಸಿಟ್ ಮಾಡ್ತಿರೋದು. ಆಮೇಲೆ ಹೇಳೋದು ಮರ್ತಿದ್ದೆ, ನಾನು ಈ ಒಂದು ವ್ಲಾಗ್ ಅಥವಾ ವಿಡಿಯೋನ ಒಬ್ಬರು ಸ್ಪೆಷಲ್ ಪರ್ಸನ್ welcome ಮಾಡ್ತಾರೆ ಅಂತ ಹೇಳಿದ್ದೆ ಅಲ್ಲ, ಅದು ಇವರೇ ನೋಡಿ.
ಸ್ಮೈಲ್ ಏ ಚುಟ್ಟು ಹೇಳ ಹೇಳು.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಬಂದಿರೋದು ಆಲ್
ಹೇಳ್ಕೊಡ್ತೀನಿ ಹಾಲ್ ರಾಮೇಶ್ವರ ದೇವಸ್ಥಾನಕ್ಕೆ.
ಏನದು? ಅಲ್ಲೆಲ್ಲ ಮರಿ, ಅಲ್ಲೆಲ್ಲ ಮರಿ, ಅಲ್ಲೆಲ್ಲ ಮರಿ. ದೇವಸ್ಥಾನಕ್ಕೆ ಹಾಲು ರಾಮೇಶ್ವರ.
ಅಯ್ಯೋ, ಬಂದಿರೋ ದೇವಸ್ಥಾನದ ಹೆಸರು ಹಾಲು ರಾಮೇಶ್ವರ ಅಲ್ಲ, ನಾವು ಬಂದಿರೋದು ಹಾಲು ರಾಮೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ನೋಡು, ಇಲ್ಲಿ ಹೇಳು, ನೀನು ಅಲ್ಲೆಲ್ಲೋ ಹೇಳಿದ್ರೆ ಎಲ್ಲೋ ಕೇಳಿಸುತ್ತೆ ಚಿನ್ನಿ. ಹೇಳುವಾಗ ಹಾಯ್ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಬಂದಿರೋದು ಹಾಲು ರಾಮೇಶ್ವರ ದೇವಸ್ಥಾನಕ್ಕೆ.
Welcome
welcome.
Chinni.
Video ನಾನು welcome ಮಾಡ್ತೀನಿ ಅಂತ ತುಂಬಾ ಹೇಳ್ತಿದ್ರು. ಸೊ ಅವರ ಒಂದು welcome ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಲ್ಲಿನ ದೇವಸ್ಥಾನಕ್ಕೆ ಬಂದರೆ, ಈ ದೇವಸ್ಥಾನ ಬಂದು ತುಂಬ ಹಳೆಯ ದೇವಸ್ಥಾನ. ಇದರ ಇತಿಹಾಸ ಏನಪ್ಪ ಅಂದರೆ, ಇಲ್ಲಿ ಶ್ರೀರಾಮಚಂದ್ರ ಮತ್ತು ಸೀತಾಮಾತೆ ವನವಾಸಕ್ಕೆ ಅಂತ ಬಂದಾಗ, ಸೀತಾಮಾತೆಯ ಅಪಹರಣ ಆಗಿರುವಂಥ ಸಮಯದಲ್ಲಿ ಸೀತಾಮಾತೆಯನ್ನು ಹುಡ್ಕೊಂಡು ಹೋಗುವಾಗ ಶ್ರೀರಾಮಚಂದ್ರ ಶಿವಲಿಂಗನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಶಿವನ ಆರಾಧನೆ ಮಾಡ್ತಿದ್ರು. ಆದ್ರಿಂದ ಈ ದೇವಸ್ಥಾನಕ್ಕೆ ರಾಮೇಶ್ವರ ಅನ್ನೋ ಹೆಸರು ಬಂತು ಅನ್ನೋದು ಇದೆ. ಈ ದೇವಸ್ಥಾನದಲ್ಲಿ ಜನರನ್ನು ವಿಶೇಷವಾಗಿ ಸೆಳೆಯೋದೇನಪ್ಪ ಅಂದರೆ, ಇಲ್ಲಿರುವಂಥ ಗಂಗಾಮಾತೆಯ ವಿಗ್ರಹದಿಂದ ನೀರು ಸದಾ ಬರುತ್ತೆ. ಈ ನೀರು ನಮ್ಮ ಮೈಗೆ ತಾಕಿದ್ರೆ ನಮ್ಮ ಆರೋಗ್ಯ ಸಮಸ್ಯೆಗಳು ಏನೇ ಇದ್ರೂ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಸಹ ಇದೆ.
ಈ ಹಾಲುರಾಮೇಶ್ವರ ದೇವಸ್ಥಾನನ ದಕ್ಷಿಣ ಕಾಶಿ ಅಂತಾನೂ ಕರೀತಾರೆ. ಇಲ್ಲಿಯ ವಿಶೇಷ ಆಕರ್ಷಣೆ ಅಂದರೆ ಇಲ್ಲಿರುವಂಥ ಗಂಗಾಮಾತೆಯ ದೇವಾಲಯ. ಇದನ್ನು ಪವಿತ್ರ ಬಾವಿ ಅಥವಾ ಕಟ್ಟೆ ಅಂತಲೇ ಕರೀತಾರೆ. ಇಲ್ಲಿ ವಿಶೇಷ ಪವಾಡಗಳು ನಡೆಯೋದಕ್ಕೆ ಹೆಸರಾಗಿದೆ. ಇಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನ ಕೋರ್ಕೊಂಡು ಪೂಜೆಯನ್ನು ಸಲ್ಲಿಸಿದ್ರೆ ಇಲ್ಲಿರುವಂಥ ಬಾವಿ ಅಥವಾ ಕಲ್ಯಾಣಿಯ ನೀರಿನಿಂದ ಬಾಳೆಹಣ್ಣು, ತೆಂಗಿನಕಾಯಿ, ಅಡಿಕೆ, ಬಾಳೆ, ಬಿಲ್ಪತ್ರೆ ಈ ಥರ ಮುಂತಾದ ಶುಭ ವಸ್ತುಗಳು ಆಚೆ ಬರುತ್ತೆ. ಅಥವಾ ಎಳ್ಳು, ಕಲ್ಲು, ಮಣ್ಣು ಮುಂತಾದ ಅಶುಭ ಸೂಚಿಸುವಂಥ ವಸ್ತುಗಳು ಹೊರಬರುತ್ತೆ. ಇದ್ರ ಮೂಲಕ ನಿಮ್ಮ ಇಷ್ಟಾರ್ಥಗಳು ಆಗುತ್ತಾ ಇಲ್ವಾ ಅಂತ ತಿಳ್ಕೊಬೋದು. ಇಲ್ಲಿ ಗಂಗಾಮಾತೆ ದೇವಾಲಯದಲ್ಲಿ ನಮ್ಮ ಕೆಲಸ ಆಗುತ್ತಾ ಇಲ್ವಾ ಅಂತ ಕೇಳೋದಕ್ಕೆ ಕೌಂಟರಲ್ಲಿ ಟಿಕೆಟ್ ತೊಗೊಂಡು ಬಂದು ಕೇಳಬೇಕು. ಒಬ್ಬರಿಗೆ ಇಲ್ಲಿ ಕೇಳೋದಕ್ಕೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಆ ಟಿಕೆಟ್ ತೊಗೊಬಂದು ಇಲ್ಲಿ ನಾವು ನಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತಾ ಇಲ್ವಾ ಅಂತ ಕೇಳಿ ಬೇಡ್ಕೊಂಡ್ರೆ ಬಾವಿ ಅಥವಾ ಕಟ್ಟೆಯಿಂದ ಬರುವಂಥ ವಸ್ತುನ ನೋಡಿ ಅರ್ಚಕರು ನಮ್ಮ ಕೆಲಸ ಆಗುತ್ತಾ ಇಲ್ವಾ ಅಂತ ಹೇಳ್ತಾರೆ. ಇದೇ ರೀತಿ ನಾವು ಬೇಡ್ಕೊಂಡಾಗ ನಮ್ಮ ಮನೆಗೆ ಬಾಳೆಹಣ್ಣು ಸಿಕ್ತು. ಅದನ್ನು ಅವರು ಅಲ್ಲಿರುವಂಥ ಅರಳಿಕಟ್ಟೆ ಹತ್ರ ಇಟ್ಟು ಒಂದು ಪ್ರದಕ್ಷಿಣೆ ಹಾಕಿ ನಮ್ಮ ಕೆಲಸ ಬೇಗ ಆದರೆ ಏನಾದರೂ ದೇವಸ್ಥಾನಕ್ಕೆ ಕೊಡ್ತೀವಿ ಅಂತ ಹರ್ಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅರಳಿಕಟ್ಟೆ ಕಡೆ ನಾವು ಹೊರಟಿದ್ದೀವಿ.
Outfit of the day. Outfit of the day. OOTD.
That's pretty good.
ನಮಗೆ ಅರ್ಚಕರು ಹೇಳಿದಾಗೇ ನಮ್ಮಮ್ಮ ಅವ್ರಿಗೆ ಸಿಕ್ಕಿದಂಥ ಬಾಳೆಹಣ್ಣನ್ನು ಅಲ್ಲಿ ಅಶ್ವತ್ಥ ಕಟ್ಟೆ ಹತ್ರ ಇದ್ದಂಥ ನಾಗರ ಕಲ್ಲತ್ರ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಒಂದು ಪ್ರದಕ್ಷಿಣೆ ಬಂದರು. ಅಲ್ಲಿವರೆಗೂ ನಾವು ಅವ್ರೇನೇನು ಮಾಡ್ತಿದ್ದಾರೆ ಅಂತ ನಿಂತ್ಕೊಂಡು ನೋಡಿ ನಾವು ಒಂದು ಪ್ರದಕ್ಷಿಣೆ ಬಂದ್ವಿ. ಇಲ್ಲಿನ ಪವಿತ್ರ ಗಂಗಾಜಲ ಹಾಲಿನ ರೀತಿ ಉಕ್ಕಿ ಹರಿತಿತ್ತಂತೆ. ಇದೇ ಕಾರಣಕ್ಕೆ ಈ ಕ್ಷೇತ್ರಕ್ಕೆ ಹಾಲುರಾಮೇಶ್ವರ ಅನ್ನೋ ಹೆಸರು ಬಂದಿದೆ ಅಂತಲೂ ಹೇಳ್ತಾರೆ. ಮತ್ತು ಇಲ್ಲಿ ಋಷಿಗಳು ಭೂಮಿಯಲ್ಲಿ ಅಡಗಿದ್ದಂತಹ ಲಿಂಗನ ಕಂಡು ಹಿಡಿದಾಗ ಲಿಂಗನ ಅಗೆದು ತೆಗೆಯುವಂಥ ಟೈಮಲ್ಲಿ ಹಾಲು ಉಕ್ಕಿ ಹರಿತಿತ್ತು. ಆ ಪವಿತ್ರ ಘಟನೆಯ ನೆನಪಾಗಿ ಇದನ್ನು ಹಾಲುರಾಮೇಶ್ವರ ಅಂತ ಕರೀತಾರೆ ಅನ್ನೋ ಮಾತು ಸಹ ಇದೆ. ಇಷ್ಟೆಲ್ಲ ಹೇಳಿದ ನಾನು ನಿಮಗೆ ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತಲೇ ಹೇಳಲಿಲ್ಲ ನೋಡಿ. ಈ ದೇವಸ್ಥಾನ ಬಂದು chithradurga ಜಿಲ್ಲೆಯ hosadurga ತಾಲೂಕಲ್ಲಿದೆ. ಇದು ಹೊಸದುರ್ಗದಿಂದ ಸುಮಾರು ಒಂದು 12 ಕಿಲೋಮೀಟರ್ ದೂರದಲ್ಲಿದೆ. ನಾವು ಹೊಸದುರ್ಗಕ್ಕೆ ಬಂದು ಅಲ್ಲಿಂದ ಆಟೋ ಮಾಡಿಕೊಂಡು ದೇವಸ್ಥಾನನ ತಲುಪ್ಬೋದು.
ನಾವು ದೇವಸ್ಥಾನಕ್ಕೆ ಹೋಗಿದ್ದ ದಿನ ಬೆಳಗ್ಗೆ 6 ಗಂಟೆಗೆ ಮನೆ ಬಿಟ್ಟಿದ್ದಕ್ಕೆ ಬೆಂಗಳೂರಿಂದ ದೇವಸ್ಥಾನಕ್ಕೆ 11 ಗಂಟೆಗೆ ರೀಚ್ ಆದ್ವಿ. ದೇವಸ್ಥಾನದ ಟೈಮಿಂಗ್ಸ್ ಬಂದು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಇರುತ್ತೆ. ಮತ್ತು 2:30ಯಿಂದ ಸಂಜೆ 6 ಗಂಟೆವರೆಗೂ ಓಪನ್ ಇರುತ್ತೆ. ನೀವು ಈ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲೇ ಸುತ್ತಮುತ್ತ ಇರುವಂಥ ಶ್ರೀ ಸೀತಾರಾಮರ ಗುಡಿ, ಮೂಲಗಂಗಾ ಗುಡಿ, ಪಂಚಲಿಂಗೇಶ್ವರ ಗುಡಿ, ಬೇಡರ ಕಣ್ಣಪ್ಪ ದೇವಾಲಯ ಮತ್ತು ಪುರಾತನ ಅಶ್ವತ್ಥ ಕಟ್ಟೆಗಳನ್ನ ನೋಡಿಕೊಂಡು ಹೋಗ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.